ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಋಷಿಗಳು ಶ್ರೀರಾಮನ ದರ್ಶನಕ್ಕೆ ಬಂದದ್ದು ಎಂಬ ಪ್ರಥಮ ಅಧ್ಯಾಯಕ್ಕೆ ಸ್ವಾಗತ. ವೈಕುಂಠವಾಸನು ಪರಮಪುರುಷನು ಲಕ್ಷ್ಮೀ ಕುಚ ಕುಂಕುಮಾಂಕಿತ ವಕ್ಷಸ್ಥಲನು ಆದ ಆದಿನಾರಾಯಣನು ಇಕ್ಷ್ವಾಕು ವಂಶದಲ್ಲಿ ದಶರಥ ಪುತ್ರನಾಗಿ ಅವತರಿಸಿ ಇಂದ್ರಾದಿ ದೇವತೆಗಳಿಗೆ ಶತ್ರುವಾಗಿಯೂ ಸಮಸ್ತ ಮುನಿಸಂಘ ಪ್ರವರ್ತಿತವಾದ ಯುಗಾದಿ ಸತ್ಕರ್ಮಗಳಿಗೆ ಯಾಗಾದಿ ಸತ್ಕರ್ಮಗಳಿಗೆ ವಿಘ್ನಕರ್ತೃವಾಗಿಯೂ ಇದ್ದ ರಾವಣನನ್ನು ಸಂಹರಿಸಿ ಜಯಲಕ್ಷ್ಮಿಯನ್ನು ಕೈಹಿಡಿದು ಸೀತಾ ಲಕ್ಷ್ಮಣ ಸಮೇತನಾಗಿ ಅತ್ಯಂತ ಆನಂದೋತ್ಸವಗಳಿಂದ ಅಯೋಧ್ಯ ಪಟ್ಟಣಕ್ಕೆ ಬಂದನು. ಅನಂತರ ಆತನ ವಿಜಯವಾರ್ತೆಯನ್ನು ಕೇಳಿ ಸಂತೋಷಾತಿಶಯದಿಂದ ನಾನಾ ದಿಕ್ಕುಗಳಲ್ಲಿದ್ದ ಋಷಿಗಳು ಶ್ರೀರಾಮಚಂದ್ರನ ಅರಮನೆಗೆ ಬಂದು ಆಶೀರ್ವಾದ ಸೂಕ್ತಗಳಿಂದಲೂ ಮಂಗಳ ಸೂಕ್ತಗಳಿಂದಲೂ ಜಯ ಜಯ ಎಂದು ಕೊಂಡಾಡಿದರು. ಕೌಶಿಕ, ಯವಕ್ರೇತ, ಗಾರ್ಗ್ಯ, ಕಣ್ವ ಮೊದಲಾದ ಮುನಿಗಳು ಮೂಡಣ ದಿಕ್ಕಿನಿಂದ ಬಂದರು. ಆತ್ರೇಯ, ನಮುಚಿ, ಪ್ರಮುಚಿ, ಅಗಸ್ತ್ಯ, ಅತ್ರಿ, ಸುಮುಖ, ವಿಮುಖ ಮೊದಲಾದವರು ತೆಂಕಣ ದಿಕ್ಕಿನಿಂದ ಬಂದರು. ನೃಷದ್ಗು, ಧೌಮ್ಯ, ಕವಶ, ರೌದ್ರೇಯ ಮೊದಲಾದ ಮಹಾಮುನಿಗಳು ತಮ್ಮ ಶಿಷ್ಯ ಪ್ರಶಿಷ್ಯರ ಸಹಿತವಾಗಿ ಪಡುವಣ ದಿಕ್ಕಿನಿಂದ ಬಂದರು. ವಸಿಷ್ಠ, ಕಶ್ಯಪ, ಅತ್ರಿ, ವಿಶ್ವಾಮಿತ್ರ, ಗೌತಮ, ಜಮದಗ್ನಿ, ಭರದ್ವಾಜ ಮೊದಲಾದ ಮುನೀಶ್ವರರು ಬಡಗಣ ದಿಕ್ಕಿನಿಂದ ವಿಜಯಂಗೈದರು. ಆ ಮುನೀಶ್ವರರು ಅಯೋಧ್ಯ ಪಟ್ಟಣಕ್ಕೆ ಬಂದು ಅಗಸ್ತ್ಯ ಮುನೀಶ್ವರರನ್ನು ಮುಂದಿಟ್ಟುಕೊಂಡು ಶ್ರೀರಾಮನ ಅರಮನೆಯ ಬಾಗಿಲಲ್ಲಿ ನಿಂತು ದ್ವಾರಪಾಲಕನೊಡನೆ ತಾವು ಬಂದ ವೃತ್ತಾಂತವನ್ನು ಶ್ರೀರಾಮನಿಗೆ ಬಿನ್ನಹ ಮಾಡಬೇಕೆಂದು ತಿಳಿಸಿದರು. ಆಗ ದ್ವಾರಪಾಲಕನು ಆಸ್ಥಾನ ಮಂಟಪದ ಒಡ್ಡೋಲಗದಲ್ಲಿದ್ದ ಶ್ರೀರಾಮನಿಗೆ ಕೈಮುಗಿದು ಆ ಮಹಾಮುನಿಗಳು ಬಂದದ್ದನ್ನು ಬಿನ್ನಹ ಮಾಡಿದನು. ಶ್ರೀರಾಮನು ಹರ್ಷಾತಿಶಯದಿಂದ ಅವರನ್ನು ಒಳಗೆ ಕರೆಯಿಸಿ ಎದುರುಗೊಂಡು ಕೈಮುಗಿದು ಅಭಿವಂದನೆ ಮಾಡಿ ಸುವರ್ಣ ಪೀಠಗಳನ್ನು ಕೊಟ್ಟು ಆ ಮಹಾಮುನಿಗಳನ್ನು ಯಥೋಚಿತವಾಗಿ ಸುಖವಾಗಿ ಕುಳಿತಿದ್ದ ಆ ಮಹಾಮುನಿಗಳು ಯಥೋಚಿತವಾಗಿ ಸುಖವಾಗಿ ಕುಳಿತಿದ್ದ ಸಮಯದಲ್ಲಿ ಅವರ ಕ್ಷೇಮವನ್ನು ವಿಚಾರಿಸಿದನು. ಅಗಸ್ತ್ಯ ಮೊದಲಾದ ಆ ಮಹಾಮುನಿಗಳು ಶ್ರೀರಾಮನನ್ನು ಕುರಿತು, ಶ್ರೀರಾಮ, ನಿನ್ನ ಕೃಪಾ ವಿಶೇಷದಿಂದ ನಾವೆಲ್ಲರೂ ನಮ್ಮ ನಮ್ಮ ಸ್ಥಾನಗಳಲ್ಲಿ ನಿರ್ವಿಘ್ನದಿಂದ ಸುಖದಲ್ಲಿದ್ದೇವೆ. ನೀನು ಜಗದ್ಹಿತಾರ್ಥವಾಗಿ ಲೋಕಕಂಟಕನಾದ ರಾವಣನನ್ನು ಸಂಹರಿಸಿ ಜಯಲಕ್ಷ್ಮಿಯನ್ನು ಕೈಹಿಡಿದು ಸೀತಾ ಲಕ್ಷ್ಮಣರ ಸಮೇತನಾಗಿ ಅತ್ಯಂತ ಉತ್ಸವದಿಂದ ಅಯೋಧ್ಯ ಪಟ್ಟಣಕ್ಕೆ ಬಂದ ಶುಭವಾರ್ತೆಯನ್ನು ಕೇಳಿ ನಿನ್ನ ದರ್ಶನವನ್ನು ಮಾಡಬೇಕೆಂದು ಬಂದೆವು. ನೀನು ವನವಾಸದಲ್ಲಿ ಬಂದ ವಿಘ್ನಗಳೆಲ್ಲವನ್ನು ಪರಿಹರಿಸಿಕೊಂಡು ರಾವಣನನ್ನು ಸಂಹರಿಸಿ ಜಯಲಕ್ಷ್ಮಿಯನ್ನು ಕೈಹಿಡಿದು ಜಯಶೀಲನಾಗಿ ಬಂದೆಯಲ್ಲ.
ನೀನು ಬಿಲ್ಲುಗೊಂಡೆಯಾದರೆ ಸಮಸ್ತ ಲೋಕಗಳನ್ನು ಸಂಹರಿಸಬಲ್ಲೆ. ಹಾಗಾದರೂ ಸ್ತ್ರೀ, ಪುತ್ರ, ಜ್ಞಾತಿ, ಬಾಂಧವ, ಮಂತ್ರಿ, ಪರಿವಾರ ಸಹಿತನಾಗಿದ್ದ ರಾವಣನನ್ನು ಸಂಹರಿಸಿ ಬಂದದ್ದು ಆಶ್ಚರ್ಯವೇ ಸರಿ. ದೈವಾನುಕೂಲದಿಂದ ನಿನಗೆ ಜಯಲಕ್ಷ್ಮಿಯು ಕೈಸಾರಿದಳು. ಅಕಂಪನ, ದುರ್ಧರ್ಷ, ಪ್ರಹಸ್ತ, ವಿಕಟ ಮೊದಲಾದ ರಾಕ್ಷಸರನ್ನು ಸಂಹರಿಸಿ ಕುಂಭಕರ್ಣನನ್ನು ಮಡಿಯಿಸಿದೆ. ದೇವಾಂತಕ, ನರಾಂತಕ, ಕುಂಭ, ನಿಕುಂಭ, ತ್ರಿಶಿರ ಮೊದಲಾದ ಅನೇಕ ಭಯಂಕರರಾದ ರಾಕ್ಷಸರನ್ನು ಯಮನ ಮಂದಿರಕ್ಕೆ ಕಳುಹಿಸಿ ಇಂದ್ರಾದಿ ದೇವತೆಗಳಿಗೂ ಕೊಲ್ಲಲು ಸಾಧ್ಯನಾಗದಿದ್ದ ರಾವಣನೊಡನೆ ಕಾಳಗವನ್ನು ಮಾಡಿ ಆತನನ್ನು ಜಯಿಸಿದೆ. ಯುದ್ಧದಲ್ಲಿ ರಾವಣನಿಗೆ ನಿನ್ನಿಂದ ಪರಾಭವ ಒದಗಿದುದರಲ್ಲಿ ಅತಿಶಯವೇನೂ ಇಲ್ಲ. ಸಾಕ್ಷಾತ್ ಕಾಲ ಮೃತ್ಯುವಿಗೆ ಸಮಾನನಾಗಿ ರಾವಣನ ಕುಮಾರನಾಗಿ ಇಂದ್ರನಿಗೆ ಮೃತ್ಯು ಸ್ವರೂಪನಾದ ಇಂದ್ರಜಿತುವಿನೊಡನೆ ಯುದ್ಧವನ್ನು ಮಾಡಿ ಆತನ ಮಸ್ತಕವನ್ನು ಕತ್ತರಿಸಿ ಅವನನ್ನು ಯಮಮಂದಿರಕ್ಕೆ ಕಳುಹಿಸಿದ್ದು ಅತ್ಯಂತ ಆಶ್ಚರ್ಯಕರವಾಯಿತು. ಇಂದ್ರಜಿತು ಮಹಾಮಾಯಾವಿ, ಇಂದ್ರಾದಿ ದೇವತೆಗಳಿಗೂ ಸಂಹರಿಸಲು ಸಾಧ್ಯವಾದವನಲ್ಲ. ಅಂಥ ಇಂದ್ರಜಿತುವನ್ನು ಕೊಂದು ಇಂದ್ರಾದಿ ದೇವತೆಗಳಿಗೂ ನಮಗೂ ಅಪರಿಮಿತವಾದ ಅಭಯವೆಂಬ ದಕ್ಷಿಣೆಯನ್ನು ಕೊಟ್ಟೆ. ಶ್ರೀರಾಮ, ನಿನ್ನ ಚರಿತ್ರವು ನಮಗೆಲ್ಲರಿಗೂ ಅತ್ಯಂತ ಆಶ್ಚರ್ಯವನ್ನು ಉಂಟು ಮಾಡಿತು ಎಂದು ನುಡಿಯುತ್ತಾ ಆತನನ್ನು ಕೊಂಡಾಡಿದರು. ಆ ಮಹಾಮುನಿಗಳ ಮಾತನ್ನು ಕೇಳಿ ಶ್ರೀರಾಮನು ಹರ್ಷಾತಿಶಯದಿಂದ ಕೈಮುಗಿದುಕೊಂಡು, ಮುನೀಶ್ವರರೇ, ರಾವಣ, ಕುಂಭಕರ್ಣ, ಅತಿಕಾಯ, ವಿರೂಪಾಕ್ಷ, ಮಹೋದರ, ಕುಂಭ, ನಿಕುಂಭ, ದೇವಾಂತಕ, ನರಾಂತಕ ಮೊದಲಾದ ಮಹಾಪರಾಕ್ರಮಿಗಳಾದ ರಾಕ್ಷಸರನ್ನು ಸಂಹರಿಸಿದ ವೃತ್ತಾಂತವನ್ನು ಕೊಂಡಾಡದೆ ರಾವಣನ ಮಗನಾದ ಇಂದ್ರಜಿತುವನ್ನು ಕೊಂದ ವೃತ್ತಾಂತವನ್ನು ಕೊಂಡಾಡುವ ಕಾರಣವೇನು? ರಾವಣ ಕುಂಭಕರ್ಣಾದಿಗಳಿಗಿಂತ ಇಂದ್ರಜಿತುವಿಗೆ ಬಂದ ಪರಾಕ್ರಮಾತಿಶಯವೇನು? ಆತನ ಬಲಾತಿಶಯ, ಉತ್ಸಾಹ, ಸಾಹಸಾದಿಗಳನ್ನು, ಆತನು ದೇವೇಂದ್ರನನ್ನು ಜಯಿಸಿದ ವೃತ್ತಾಂತವನ್ನು, ಆತನಿಗೆ ರಾವಣನಿಗಿಂತ ಅಧಿಕವಾದ ವರಗಳನ್ನು ಕೊಟ್ಟವರು ಯಾರು ಎಂಬುದನ್ನು ದಯವಿಟ್ಟು ಹೇಳಬೇಕು ಎಂದು ಕೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.